Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆ 8 ಗಂಟೆಯಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾಕಪ್ಪ ಇವತ್ತು 8 ಗಂಟೆ ಅಂತಂತಂದರೆ, ನನ್ನ ಮಗುಗೆ ಸ್ಟಡಿ ಹಾಲಿಡೇ ಇತ್ತು. ಅವ್ನಿಗೆ ಎಕ್ಸಾಮ್ ಶುರುವಾಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಎದ್ವಿ, ರಜೆ ಇತ್ತಲ್ಲ ಅಂತಂದ್ಬಿಟ್ಟು. ಎದ್ದು ಒಂದು ಲೋಟ ಬಿಸಿನೀರನ್ನ ಕುಡಿದು ಡೇನ ಶುರು ಮಾಡಿದೆ. ಎಲ್ಲ ಮನೇಲೂ ಹಂಗೆ ಅನಿಸುತ್ತೆ. ಎಲ್ಲ ಅಮ್ಮಂದಿರೂ ಮಗುಂಗೆ ಏನಾದ್ರು ರಜೆ ಇದ್ದರೆ ಸ್ವಲ್ಪ ಸೋಂಬೇರಿ ಆಗ್ಬಿಡ್ತೀವಿ. ನೀವು ಹಂಗೇನೋ ಒಂದು ಕಮೆಂಟ್ ಮಾಡಿ ನನಗೆ. ಅದಾದಮೇಲೆ ನಮ್ಮ ಯಜಮಾನ್ರಿಗೆ ರಜೆ ಇರಲಿಲ್ಲ, ಅವ್ರು ಆಫೀಸ್ಗೆ ಹೋಗಬೇಕಿತ್ತು. ಅವ್ರಿಗೆ ಯಾವತ್ತೂ ರಜೆ ಇರೋಲ್ಲ, ಸಂಡೇ ಒಂದು ಬಿಟ್ಟರೆ ಇನ್ಯಾವತ್ತೂ ರಜೆ ಇರೋಲ್ಲ. ಅವರು ಪೂಜೆ ಮಾಡ್ತೀನಿ ಅಂತಂದರು. ಅದಕ್ಕೋಸ್ಕರ ಇವ್ರು ಶನಿವಾರ ಹೊತ್ತು ಅವರೇ ಪೂಜೆ ಮಾಡೋದು ಬೆಳಗ್ಗೆನೇ. ನಾವು ಸಾಯಂಕಾಲ ಮಾಡ್ಕೋತೀವಿ, ಅವ್ರು ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಪೂಜೆ ಎಲ್ಲನೂ ಮಾಡಿಬಿಟ್ಟು ಹೊರ್ಡ್ತಾರೆ ಅವರು. ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲನೂ ಹಾಕ್ಕೊಡ್ತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಹೊರಡಲಿ ಅಂತಂದ್ಬಿಟ್ಟು. ಅವ್ರಿಗೇನು ತಿಂಡಿ ಏನು ಬೇಡ ಅಂತಂದರು. ನಾನು ಹೊರಗಡೆ ತಿನ್ಕೋತೀನಿ, ನೀವು ಮಾಡ್ಕೊಳ್ಳಿ, ಇವತ್ತು ಲೇಟಾಗಿದೆ ಅಂದ್ಬಿಟ್ಟು ಹೊರಟ್ರು ಅವರು. ಅವರಪ್ಪ ಪೂಜೆ ಮಾಡ್ತಾಯಿದ್ರು ಅಂದ್ಬಿಟ್ಟು ಇವನು ನನ್ನ ಮಗ ನಾನು ತುಳಸಿಗೆ ನೀರು ಹಾಕ್ತೀನಿ, ನೀರು ಹಾಕ್ತಾಯಿದ್ದಾನೆ. ಪ್ರತಿದಿನ ನೀರು ಹಾಕ್ತೀವಿ ನಾವು ತುಳಸಿಗೆ, ಇವತ್ತು ಅವನು ಹಾಕ್ತಾಯಿದ್ದಾನೆ, ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ತುಳಸಿಗೆ ನೀರು ಹಾಕ್ಬಿಟ್ಟು ಅವನು ಬರೆಯೋಕ್ಕೆ ಓದೋಕ್ಕೆ ಅಂತ ಕೂತ್ಕೊಂಡ. ಎಕ್ಸಾಮ್ ಇರೋದ್ರಿಂದ ನಾನು ಲೇಟಾಗಿದ್ದೆ, ಆಗಲೇ 9 ಗಂಟೆ ಆಗಿದೆ ಅಂತ ಅಂದ್ಬಿಟ್ಟು ಅವನಿಗೆ ಹಾಲು ಕೊಟ್ಟೆ. ಹಾಲು ಮತ್ತು ಬಿಸ್ಕೆಟು ಬನ್ನು ಕೊಟ್ಟೆ ಅವನಿಗೆ. ತಿಂಡಿ ಬೇಗ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಅವನ್ನೇ ಕೇಳ್ತಾಯಿದ್ದೀನಿ ಏನು ಮಾಡಲಿ ಅಂತ ಅಂದ್ಬಿಟ್ಟು.
ವಿಷ್ಣು, ಏನು ಮಾಡ್ಕೊಳ್ಳಿ ತಿಂಡಿಗೆ ಇವತ್ತು? ರಜೆ ಆಯ್ತಲ್ಲ, ನಿನ್ನ ಫೇವ್ರೇಟ್ ಏನಾದರೂ ಮಾಡ್ಕೊಡ್ತೀನಿ.
ಮ್ಯಾಗಿ ಮಾಡ್ಕೊಡ್ತೀಯಾ?
ಮ್ಯಾಗಿನಾ? ಆಯಿತು, ಮ್ಯಾಗಿನೇ ಮಾಡ್ಕೊಡ್ತೀನಿ ಬಿಡು.
ನನ್ನ ಮಗನಿಗೆ ಜಾಸ್ತಿ ಮ್ಯಾಗಿ ತಿನ್ನಿಸಲ್ಲ ನಾವು. ಇವಾಗ ರಜೆ ಇದೆ, ಅದಕ್ಕೋಸ್ಕರ 2 ಡೇಸಿಂದ ಅವನು ಕೇಳ್ತಾ ಇದ್ದ ಮ್ಯಾಗಿ ಬೇಕು ಅಂದ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಅವನ್ನೇ ಕೇಳಿಬಿಟ್ಟು ತರಕಾರಿ ಎಲ್ಲನೂ ಹಾಕಿ ಮ್ಯಾಗಿ ಮಾಡ್ಕೊಡ್ತಾಯಿದ್ದೀನಿ. ಸಿಂಪಲ್ಲಾಗಿರಲಿ ಸ್ವಲ್ಪ ತಿಂಡಿ. ಸಾಯಂಕಾಲ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗ್ಬೇಕಿತ್ತು, ದೇವ್ರ ಕಾರ್ಯ ಇತ್ತು. ಸೊ ಅವರು ದೇವ್ರ ಕಾರ್ಯ ಇದೆ ಬನ್ನಿ ಅಂತ ಹೇಳಿದ್ರು, ಅದಕ್ಕೆ ಹೋಗಬೇಕು. ಸಿಂಪಲ್ಲಾಗಿರಲಿ ಅಂತ ಅಂದ್ಬಿಟ್ಟು ತಿಂಡಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇವಾಗ ಒಂದು ಬಾಣಲಿನ ಇಟ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಈರುಳ್ಳಿ ಹಾಕ್ಕೊಂಡು ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಕ್ಯಾರೆಟು ಮತ್ತು ಬೀನೀಸು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಟೊಮೊಟೊ ಹಾಕ್ಕೊಂಡು ಎಣ್ಣೆಲಿ ಬಾಡಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು. ಉಪ್ಪು ಯಾಕಪ್ಪ ಹಾಕೋದು ಅಂದರೆ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು, ಎಣ್ಣೆಲಿ ಬೇಯಲಿ ಅಂತ ಅಂದ್ಬಿಟ್ಟು ತರಕಾರಿನ ಹಾಕ್ಕೊಂಡು ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಇವಾಗ ಬೇಯೋಕೆ ಇಡೋಣ. ಇವಾಗ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಅದಾದಮೇಲೆ ನಾನು ಇಲ್ಲಿ ಎಕ್ಸ್ಟ್ರಾ ಮಸಾಲ ಅಂತ ಅಂದ್ಬಿಟ್ಟು 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನು ಧನಿಯಾ ಪುಡಿನ ಹಾಕ್ಕೊಂಡು ಅದಾದಮೇಲೆ ಮ್ಯಾಗಿ ಮಸಾಲಾನ 2ನ್ನ ಹಾಕೋತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಇವಾಗ ಎಷ್ಟು ಬೇಕು ಅಷ್ಟನ್ನು ನೀರನ್ನ ಹಾಕ್ಕೋಬೇಕು. ನಮ್ಮದು ಎಷ್ಟು ಮ್ಯಾಗಿನ ತೊಗೊಂಡಿರ್ತೀವೋ ಅದು ಮುಳುಗುವಷ್ಟು ನೀರು ಹಾಕ್ಕೋಬೇಕು. ಅದಾದಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋಕ್ಕೆ ಬಿಡಬೇಕು. ಇವಾಗ ಕುದಿಯೋಕ್ಕೆ ಬಿಡೋಣ. ಒಂದು 5 ನಿಮಿಷ ಕುದೀತದೆ ಅದು. ಒಂದು ಮೀಡಿಯಮ್ ಉರಿನಲ್ಲಿ ಬಿಟ್ಟರೆ ನೋಡ್ತಾ ಇರ್ಬೋದು ಕುದೀತಾ ಇದೆ. ಇವಾಗ ಮ್ಯಾಗಿನ ನಾನು ಎಪ್ಪಿ ನೂಡಲ್ಸ್ನ ತರಿಸಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಬೇಗ ಬೇಯುತ್ತೆ ಮತ್ತು ಎಳೆ ಎಳೆ ಬರುತ್ತೆ. ಅದಕ್ಕೋಸ್ಕರ ನೋಡೋದ್ರಲ್ಲ, ಒಂದು 5 ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಆಯಿತು, ರೆಡಿ ಆಯಿತು ಎಪ್ಪಿ ನೂಡಲ್ಸು. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಸಾಲಾನ ಆ್ಯಡ್ ಮಾಡಿ ಮಾಡಿ ಒಂದು ಸಲ ತರಕಾರಿ ಎಲ್ಲ ಕಟ್ ಮಾಡಿ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರೋರಲ್ಲ, ಇವಾಗ ನನ್ನ ಮಗಂಗೆ ಹಾಕ್ಕೊಡ್ತೀನಿ ಅವನಿಗೆ. ಅವನು ತುಂಬಾ ಇಷ್ಟಪಟ್ಟು ತಿಂತಾನೆ, ಅವನು ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಈ ಥರ ಮಸಾಲಾನ ಆ್ಯಡ್ ಮಾಡಿ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ, ಮಕ್ಕಳೇ ಆಗಲಿ ಮತ್ತು ನೀವು ಇಷ್ಟಪಟ್ಟು ತಿಂತೀರ. ನನ್ನ ಮಗನ ಕೇಳ್ತೀನಿ ನೋಡಿ ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು.
So very happy.
ಹಾಂ,
I'm so very happy.
ಹ್ಞೂ ಸರಿ, ತಿನ್ನ ಆಯಿತು.
ಸೂಪರ್.
ಎಲ್ಲ ತಿಂದಿದ್ದೆಲ್ಲ ಆದಮೇಲೆ ನಮ್ಮ ಚಿಕ್ಕತ್ತೆ ಮನೆಗೆ ಹೋದ್ವಿ ನಾವು. ದೇವ್ರ ಕಾರ್ಯ ಅಂತ ಹೇಳಿದ್ವಲ್ಲ, ಅವರು ವೆಂಕಟಪ್ಪನ ಪೂಜಿಸಿದರು. ನಮ್ಮ ದೇವ್ರು ಬಂದು ವೆಂಕಟಪ್ಪನೇ. ಅದಕ್ಕೋಸ್ಕರ ನಮ್ಮ ಯಜಮಾನ್ರೇ ಎಲ್ಲರೂ ಪೂಜೆ ಎಲ್ಲ ಮಾಡಿ ನಾಮ ಎಲ್ಲನೂ ಇಕ್ತಾಯಿದ್ದಾರೆ. ನಮ್ಮ ಕಡೆ ಎಲ್ಲ ಈ ಥರನೇ ನಾಮ ಇಕ್ಕೋದು, ಯಾರೂ ಬೇಡ ಅಂತ ಹೇಳಲ್ಲ. ನಾಮನ ಹಾಕಿಸ್ಕೊಂಡು ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ ನಾವು. ಎಲ್ಲರೂ ನಾಮ ಎಲ್ಲ ಇಕ್ಕಿಸ್ಕೊಂಡು ಪೂಜೆ ಮಾಡಿ ಹೂ ಕೇಳೋರೆಲ್ಲ ಹೂ ಕೇಳಿ ಪ್ರಸಾದ ಎಲ್ಲನೂ ಚೆನ್ನಾಗಿ ಮಾಡಿದರು. ಪ್ರಸಾದ ಎಲ್ಲ ತಿಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮನೆಗೆ 11 ಗಂಟೆ ಆಯಿತು. ಈ ಥರ ಇತ್ತು ಶನಿವಾರದ ವಿಡಿಯೋ. ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಪುಟ್ಟ ಕಿವಿ ಮಾತು.